ಕರ್ನಾಟಕ ರಾಜ್ಯ ರೈತ ಸಂಘ ಚಿಕ್ಕಮಗಳೂರು ಜಿಲ್ಲಾ ಘಟಕ ವತಿಯಿಂದ ಆಜಾದ್ ವೃತ್ತದಲ್ಲಿ ಜಿಲ್ಲಾ ರೈತ ಪ್ರತಿಭಟನಾ ಸಮಾವೇಶ ನಡೆಯಿತು. ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಸಮಾವೇಶಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಫಾರಂ ನಂಬರ್ 50, 53, 57 ಅಡಿಯಲ್ಲಿ ಅರ್ಜಿ ಸಲ್ಲಿಸಿರುವ ಬಡ ಭೂರಹಿತ ರೈತರಿಗೆ ಭೂಮಿ ಮಂಜೂರಾತಿ ಮಾಡಬೇಕು. ಕಂದಾಯ ಹಾಗೂ ಅರಣ್ಯ ಇಲಾಖೆಗಳು ಜಂಟಿ ಸರ್ವೆ ಮಾಡಿ ಅರಣ್ಯ ಮತ್ತು ಕಂದಾಯ ಭೂಮಿಯನ್ನ ಗುರುತಿಸಬೇಕು. ಅರಣ್ಯ ಕಾಯ್ದೆ ಸೆಕ್ಷನ್ 4ಗೆ ತಿದ್ದುಪಡಿ ತಂದು ಒತ್ತುವರಿ ಮಾಡಿರುವ ಭೂ ರೈತರಿಗೆ ಭೂಮಿ ಮಂಜೂರಾತಿ ಮಾಡಬೇಕು ಎಂದು ಆಗ್ರಹಿಸಿದರು.
ಈಗ ಸರ್ಕಾರದ ಸೌಮೆಯನ್ನು ಕಿತ್ತಿ ಬಹುರಾಷ್ಟ್ರೀಯ ಕಂಪನಿಗಳು ಕೊಡುವಂಥ ಸೀಡ್ಸ್ ಆಕ್ಟು, ಅದ್ರ ವಿರುದ್ಧ ಕೂಡ ಹೋರಾಟ ಮುಂದುವರಿಸ್ತಾ ಇದ್ದೀವಿ. ಹೋರಾಟ ಮಾಡಲೇಬೇಕು. ನಿಮ್ಮ ವಿದ್ಯುತ್ ಶಕ್ತಿ ಕಾಯ್ದೆ, ರಾಜ್ಯದ ಮಂತ್ರಿ, ವಿದ್ಯುತ್ ಮಂತ್ರಿ ನಿಮ್ಮ ಜಿಲ್ಲೆಯ ಪ್ರತಿನಿಧಿ, ಅಂದರೆ ನಿಮ್ಮ ಜಿಲ್ಲೆಯ ಉಸ್ತುವಾರಿ ಪ್ರತಿನಿಧಿ ಅಲ್ಲ. 384 ದಿನಗಳ ಕಾಲ ನಾವು ಕೊರೋನಾ ಟೈಮಲ್ಲಿ 541 ಸಂಘಟನೆಗಳು ಸಂಯುಕ್ತ ಕಿಸಾನ್ ಮೋರ್ಚಾ ಮಾಡ್ಕೊಂಡು ಹೋರಾಟ ಮಾಡಿದ್ವು. ಆವಾಗ ಈ ಮಸೂದೆನ ಜಾರಿಗೆ ತರ ಕೊಟ್ಟಿದ್ರು ಎರಡು, ಈಗಾಗಲೇ ಮನ್ನಣೆ ಮಾಡಿಬಿಟ್ಟಿದ್ದಾರೆ, ಮತ್ತೆ ತಪ್ಪಿ. ಅದೇನಾದ್ರು ಜಾರಿಗೆ ಬಂದರೆ ರೈತ ಚಳವಳಿಯ ಹೋರಾಟದಿಂದ ಇವತ್ತು 76 ಲಕ್ಷ ಪಂಪ್ಸೆಟ್ದಾರರು ಕರ್ನಾಟಕದಲ್ಲಿ ಹತ್ತವರೆಗೆ ಬಿಲ್ ಪಾವತಿ ಮಾಡ್ತಾ ಇಲ್ಲ. ಸ್ಮಾರ್ಟ್ ಮೀಟರ್ ಬರುತ್ತೆ, ಬಿಲ್ ಹಾಕ್ಬೇಕಾಗತ್ತೆ, ಪಂಪ್ಸೆಟ್ದಾರರು ವ್ಯವಸಾಯ ಮಾಡೋಕ್ಕಾಗಲ್ಲ. ಅದ್ರ ವಿರುದ್ಧ ದೊಡ್ಡ ಹೋರಾಟವನ್ನು ನಾವು ಚಳವಳಿಗಾರರು ಮುಂದುವರಿಸ್ತೀವಿ. ನಿಮ್ಮ ಜಿಲ್ಲೆಯಲ್ಲೂ ಕೂಡ ದೊಡ್ಡ ಹೋರಾಟ ಆಗಬೇಕು. ಮತ್ತೆ ಕೃಷಿ ಸಂಬಂಧಪಟ್ಟಂಗೆ ನೀತಿಗಳು ಬಂದಿದ್ದಾವೆ ಕೇಂದ್ರ ಸರ್ಕಾರದ್ದು, ಅದು ಸಂಪೂರ್ಣವಾಗಿ ಕಾರ್ಪೊರೇಟ್ ಪರವಾದ ನೀತಿ ಇದೆ. ಅದನ್ನ ಹೋರಾಟವನ್ನು ನಾವೆಲ್ಲರೂ ಕೂಡ ಮುಂದುವರಿಸ್ತೀವಿ. ಇಡೀ ದೇಶದ ಚಳವಳಿ ಮುಂದುವರಿಸ್ತಾ ಇದ್ದೇವೆ. ಬೆಂಗಳೂರು ನಡೀತಿರುವಂಥ ವಿಧಾನಸಭಾ ಕಲಾಪನೂ ಕೂಡ ವ್ಯರ್ಥವಾಗಿ ನಡೀತಾ ಇದೆ. ಅದರಿಂದ ನಂಜುಂಡಸ್ವಾಮಿ ಅವರ ಭಾಷೆಯಲ್ಲಿ ಹೇಳ್ತೀನಿ ನಾನು.
ಈ ಭಾಷೆ ಶುದ್ಧ ಇರಬೇಕು. ಅದು ನಾನೇನಾದ್ರು ಎಡಿಟ್ ಆದ್ರೆ ನನ್ನ ಹಿಂದ್ಗಡೆ ಏನಿರ್ತಾರೆ, ನನ್ನೇ ಫಾಲೋ ಮಾಡ್ತಾರೆ. ಅದನ್ನ ಮಾಡಬಾರ್ದು. ನಾನು ಜಿಲ್ಲಾಧ್ಯಕ್ಷ ಇದ್ಕೊಂಡು ನಾನು ಕರೆಕ್ಟಾಗಿರ್ಬೇಕು. ಅದರಿಂದ ನಾವು ಉತ್ತಮವಾದ ಹೋರಾಟ ಮಾಡಬೇಕು. ಆಮೇಲೆ ಹಿಂದೆ ಹೇಳ್ಬೇಕು ಅಂತಂದ್ರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿ ಆಗಿದ್ದಾಗ ನಮ್ಮಲ್ಲಿ ತಿನ್ನಕ್ ಅನ್ನ ಇಲ್ಲ, ಆಹಾರ ಇಲ್ಲ, ಹಣ್ಣಿಲ್ಲ, ಹಾಲಿಲ್ಲ. ಅವತ್ತ ಗ್ರಾಮ್ ಲೆಕ್ಕ ಹಾಕ್ತಿದ್ರು, 50 ಗ್ರಾಮ್ ಹಣ್ಣು.
ಯಾಕಂದರೆ ಇಲ್ಲಿ ಅಪ್ಪಟ ಇಡೀ ನಮ್ಮ ರೈತ ಹೋರಾಟಗಾರರು ಇಲ್ಲಿ ಕೂತಿರ್ತಕ್ಕಂಥವರು, ಅಪ್ಪಟ ಹೋರಾಟಗಾರರು.
ನಮ್ಮದೇ ಆದ ವಿಚಾರಗಳಿಗೆ ಹೋರಾಟಗಳನ್ನ ರೂಪಿಸ್ಕೊಳ್ಬೇಕು ಅನ್ನತಕ್ಕಂಥದ್ದು ಈ ಮನಸ್ಸಿನಲ್ಲಿ ಗಟ್ಟಿಯಾಗಿ ಎಲ್ಲ ತಾಲೂಕಿನ ಎಲ್ಲ ನಮ್ಮ ರೈತರು ಇಲ್ಲಿ ಭಾಗವಹಿಸಿ ಇಷ್ಟು ಜನ ಒಂದು ಗುಂಪಾಗಿ ಇದಕ್ಕೆ ಒಂದು ಹೋರಾಟಕ್ಕೆ ಒಂದು ಶಕ್ತಿ ಕೊಡ್ತಾ ಇದ್ದೀರಿ.
ಅನೇಕ ಮಹಾನ್ ಮುಖಂಡರು ಈ ಚಳುವಳಿಗೆ ತಮ್ಮ ಇಡೀ ಜೀವನವನ್ನೇ ತ್ಯಾಗ ಮಾಡಿ ಚಳುವಳಿಯನ್ನು ಕಟ್ಟಿದ್ದಾರೆ. 45 ವರ್ಷ ಆದರೂ ಇನ್ನೂ ಗಟ್ಟಿಯಾಗಿ ಜೀವಂತವಾಗಿದೆ ಇಷ್ಟೊಂದು ಅಂದರೆ ರೈತ ಸಂಘದಲ್ಲಿರ್ತಕ್ಕಂಥ ಒಂದು ಶಿಸ್ತು, ಒಂದು ಸಂಯಮ, ಮತ್ತೆ ಅದಕ್ಕೆ ಬದ್ಧತೆ ಇರ್ತಕ್ಕಂಥ ನಾಯಕತ್ವ. ಹಾಗೆ ಒಂದು ಚಿಕ್ಕ ಗ್ರಾಮದಲ್ಲಿದ್ದರೂ ಕೂಡ ಕೃಷ್ಣೇಗೌಡರಂಥವ್ರು 84 ವರ್ಷ ಆದರೂ ಕೂಡ 45 ವರ್ಷದಿಂದ ಗುರುಶಾಂತಪ್ಪನಂಥವ್ರು ಇಡೀ ರಾಜ್ಯಾದ್ಯಂತ ಇದ್ದಾರೆ. ಇಡೀ ರೈತ ಚಳುವಳಿಗೆ ಒಂದು ಶಿಸ್ತು, ಒಂದು ಶಕ್ತಿ, ತಾಕತ್ತು ಬಂದಿದೆ ಅಂದ್ರೆ ಇಂಥ ಕಾರ್ಯಕರ್ತರೇ ಮುಖ್ಯ ಕಾರಣ.
ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಸಂತ್ ಕುಮಾರ್, ಹಾಸನ ಜಿಲ್ಲಾಧ್ಯಕ್ಷರಾದ ರಘು, ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾದ ಮಹೇಶ್, ಜಿಲ್ಲಾ ಗೌರವ ಅಧ್ಯಕ್ಷರಾದ ಬಸವರಾಜು, ರೈತ ಮುಖಂಡರಾದ ಗುರುಶಾಂತಪ್ಪ, ಕೃಷ್ಣೇಗೌಡ, ತಾಲೂಕು ಅಧ್ಯಕ್ಷರಾದ ಸುನಿಲ್ ಕುಮಾರ್ ಉಪಸ್ಥಿತರಿದ್ದರು.